ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಎಲ್ ಕೆ ಅಡ್ವಾಣಿಯವರ ಸಂಕ್ಷಿಪ್ತ ಜೀವನ ಚರಿತ್ರೆ ನೋಡ್ತಾ ಹೋಗೋಣ. ಈ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆ ಅಂತಕ್ಕಂಥದ್ದು ಕಡಿಮೆ ಸಮಯದಲ್ಲಿ ಹೆಚ್ಚಿನ ವಿಷಯ ತಿಳ್ಕೊಳ್ಳಿಕ್ಕೆ ಅತ್ಯಂತ ಅದ್ಭುತವಾಗಿರುತ್ತೆ. ನಿಮ್ಮ ಭಾಷಣ, ಪ್ರಬಂಧ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೈಲೈಟ್ ಪಾಯಿಂಟ್ಗಳು ಇವಾಗಿರ್ತವೆ, ರೈಟ್? ಹಾಗೆ ನಿಮಗೆ ಯಾರ ಬಗ್ಗೆ ಸಂಕ್ಷಿಪ್ತ ಜೀವನ ಚರಿತ್ರೆ ಬೇಕಂತೇಳಿ ಕಾನ್ಸ್ಟ್ಲಿ ಕಾನ್ ಬಿಡ, ಅದ್ರ ಬಗ್ಗೆ ನಾನು ಸಂಕ್ಷಿಪ್ತ ಜೀವನ ಚರಿತ್ರೆ ನಾನು ತೆಗಿಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಹಾಗೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಅವರ ಒಂದು ಜನನ ನೋಡಾರೆ 8 ನವೆಂಬರ್ 1927, 8 ನವೆಂಬರ್ 1927ರಂದು ಇವರು ಜನಿಸಿದರು. ಯಾವ ವಾರ ಅಂತ ನೋಡಿದಾಗ ಇಲ್ಲಿ ಸೋಮವಾರ ಅಂತಕ್ಕಂಥದ್ದಾಗುತ್ತೆ. 8 ನವೆಂಬರ್ 1927 ಸೋಮವಾರ ಇವರು ಜನಿಸಿದರು ಅಂತಕ್ಕಂಥದ್ದು. ಓಕೆ, ಆ ನಂತರ ಇವರೊಂದು ಜನ್ಮಸ್ಥಳ ನೋಡಿದ್ರೆ ಕರಾಚಿ, ಪಾಕಿಸ್ತಾನ. ಈಗ ಪಾಕಿಸ್ತಾನದಲ್ಲಿರ್ತಕ್ಕಂಥ ಒಂದು ಕರಾಚಿಯಲ್ಲಿ ಇವರು ಜನನ ಆಗ್ತಾರೆ. ಭಾರತದಲ್ಲಿ ಪಾಕಿಸ್ತಾನ ಅಂತಕ್ಕಂಥದ್ದು ಭಾರತದಲ್ಲಿ ಕೂಡಿತ್ತು, ಹೌದಾ? ಹಾಗಾಗಿ ಪಾಕಿಸ್ತಾನದ ಕರಾಚಿಯಲ್ಲಿ ಇವರು ಜನನ ಆಯಿತು. ಈಗ ಪಾಕಿಸ್ತಾನದಲ್ಲಿರ್ತಕ್ಕಂಥದ್ದು ಇವರೊಂದು ಸ್ಥಳ ಕರಾಚಿ ಅಂತಕ್ಕಂಥದ್ದು. ಆ ನಂತರ ನೋಡಿ, ಇವರ ತಂದೆ ಹೆಸರು ದಿವಂಗತರಾಗಿದ್ದಾರೆ ಕಿಶನ್ ಚಂದ್, ದಿವಂಗತರು ಕಿಶನ್ ಚಂದ್ ಡಿ ಅಡ್ವಾಣಿ ಅಂತಕ್ಕಂಥದ್ದು, ಡಿ ಅಡ್ವಾಣಿ. ಓಕೆ, ಆ ಅಂತ ನೋಡಿ, ಇಲ್ಲಿ ತಾಯಿ ಹೆಸರು ಆದರೆ ದಿವಂಗತರು ಜ್ಞಾನಿ ದೇವಿ ಅಂತಕ್ಕಂಥವ್ರು, ಜ್ಞಾನಿ ದೇವಿ ಅಂತಕ್ಕಂಥವ್ರು. ಪತ್ನಿ ಹೆಸರು ಆದರೆ ಇವರು ಕೂಡ ದಿವಂಗತರಾಗಿದ್ದಾರೆ, ಮರಣ ನಿಧನ ಹೊಂದಿದ್ದಾರೆ, ಕಮಲಾ ಅಡ್ವಾಣಿ, ದಿವಂಗತ ಕಮಲಾ ಅಡ್ವಾಣಿ ಅಂತಕ್ಕಂಥವ್ರು. ಆ ನಂತರ ಮಗನ ಹೆಸರು ನೋಡೋದ್ರಲ್ಲಿ ಜಯಂತ್ ಅಡ್ವಾಣಿ, ಜಯಂತ್ ಅಡ್ವಾಣಿ ಅಂತಕ್ಕಂಥವ್ರು ಇವರೊಂದು ಮಗನ ಹೆಸರು. ಮಗಳ ಹೆಸರು ನೋಡೋದ್ರಲ್ಲಿ ಪ್ರತಿಭಾ ಅಡ್ವಾಣಿ, ಪ್ರತಿಭಾ ಅಡ್ವಾಣಿ ಅಂತಕ್ಕಂಥವ್ರು. ಓಕೆನಾ? ಇವರ ಪೂರ್ಣ ಹೆಸರು ಎಲ್ ಕೆ ಅಡ್ವಾಣಿ ಅಂತ ಕರಿತೀವಿ. ಆದರೆ ಪೂರ್ಣ ಹೆಸರು ಏನಿದೆ ಅಂದ್ರೆ ಏನು, ಲಾಲ್ ಕೃಷ್ಣ ಅಡ್ವಾಣಿ ಅಂತಕ್ಕಂಥದ್ದು ಇವರ ಪೂರ್ಣ ಹೆಸರು, ಲಾಲ್ ಕೃಷ್ಣ ಅಡ್ವಾಣಿ. ಇವರೊಂದು ಶಾಲೆ ಬಗ್ಗೆ ಶಿಕ್ಷಣದಲ್ಲಿ ಶಾಲೆ ನೋಡಿದರೆ ಸೇಂಟ್ ಪ್ಯಾಟ್ರಿಕ್ ಹೈಸ್ಕೂಲ್. ಓಕೆನಾ? ಅದಾನಂತರ ಇವರು ಕಾಲೇಜಿಂದ ನೋಡಿದರೆ DG national college, DG national college Hyderabad, Sindh ಪ್ರಾಂತ್ಯದ ಹೈದರಾಬಾದ್ನಲ್ಲಿ ಇವರು DG national ಕಾಲೇಜಿನಲ್ಲಿ ಇವರ ಕಾಲೇಜು ಶಿಕ್ಷಣ ಮುಗಿತಕ್ಕಂಥದ್ದು. ಅದಾದ ನಂತರ ನೋಡಿ, ಅದಾನಂತರ ಸರ್ಕಾರಿ ಕಾನೂನು ಕಾಲೇಜು ಮುಂಬೈ, ಮುಂಬೈಲಿರ್ತಕ್ಕಂತಹ ಸರ್ಕಾರಿ ಕಾನೂನು ಕಾಲೇಜು ಓದಿರ್ತಕ್ಕಂಥದ್ದು, ಕಾನೂನು ಕಾಲೇಜು ಮುಂಬೈ.
ಮುಂಬೈ. ಓಕೆನಾ? ಅಂತ ನೋಡಿ, ಇವರ ಶೈಕ್ಷಣಿಕ ವಿದ್ಯಾರ್ಹತೆ ನೋಡಿದ್ರೆ ಕಾನೂನಲ್ಲಿ ಪದವಿ ಪಡ್ತಕ್ಕಂಥ LLB. ಓಕೆನಾ? ಕಾನೂನಿನಲ್ಲಿ ಪದವಿ LLB ಅಂತ ನಾವು ಕರಿತೀವಿ ಈಗ. ಓಕೆನಾ? ಅಂತ ನೋಡಿ, ವೃತ್ತಿಯಲ್ಲಿ ಇವರು ಪತ್ರಕರ್ತರಾಗಿ ಕಾರ್ಯನಿರ್ವಹಿಸಿದರು, ರಾಜಕಾರಣಿಯಾಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ ಇವರು. ಇವರೊಂದು ಪಾರ್ಟಿ ನೋಡಿದ್ರೆ BJP ಅಂದ್ರೆ ಭಾರತೀಯ ಜನತಾ ಪಕ್ಷ, ಜನತಾ ಪಕ್ಷ ಅಂತಕ್ಕಂಥದ್ದು ನಾವು BJP ಅಂತಕ್ಕಂಥದ್ದು ಕರಿತೇವೆ. ಓಕೆ, ಅಂತ ನೋಡಿ, ಅವರಿಗೊಂದು ಪ್ರಸಿದ್ಧ ಹೆಸರಿದೆ, ಅವ್ರನ್ನ BJP Bhishma ಅಂತ ಕರೀತಾರೆ, BJP Bhishma ಅಂತ ಕರೀತಾರೆ. ಓಕೆನಾ? ಧರ್ಮ ಅಂತಕ್ಕಂಥ ಹಿಂದೂ ಧರ್ಮ ಅವ್ರದ್ದು. ಇವರೊಂದು ವಿಳಾಸ ನೋಡಿದ್ರೆ 30 ಪೃಥ್ವಿರಾಜ್ ರಸ್ತೆ, ನವದೆಹಲಿ. ಇವರೊಂದು ಮನೆಯ ಒಂದು ಅಡ್ರೆಸ್ ನೋಡಿದಾರೆ, ವಿಳಾಸ ನೋಡಿದಾರೆ 30 ಪೃಥ್ವಿರಾಜ್ ರಸ್ತೆ, ನವದೆಹಲಿ, ನವದೆಹಲಿ ಅಂತಕ್ಕಂಥದ್ದು. ಹವ್ಯಾಸ, ಇವರ ಹವ್ಯಾಸ ಏನಾಗಿತ್ತು ನೋಡಿದ್ರೆ ಯೋಗಾಭ್ಯಾಸ ಮಾಡ್ತಕ್ಕಂಥದ್ದು, ಓದುವುದು, ಚಲನಚಿತ್ರ ನೋಡುವುದು, ಓದುವುದು, ಚಲನಚಿತ್ರ ನೋಡುವುದು, ಚಲನಚಿತ್ರ ನೋಡುವುದು ಮತ್ತು ಪ್ರವಾಸ ಹೋಗ್ತಕ್ಕಂಥ ಹವ್ಯಾಸ ಇವರಿಗಿತ್ತು, ಹವ್ಯಾಸ ಅಂತಕ್ಕಂಥದ್ದು. ಓಕೆ, ಆ ನಂತರ ಮೆಚ್ಚುಗೆ ರಾಜಕಾರಣಿ, ಇವ್ರ ಮೆಚ್ಚುಗೆ ರಾಜಕಾರಣಿ ಯಾರಾಗಿದ್ರು ಅಂದ್ರೆ ಶ್ಯಾಮ್ ಪ್ರಸಾದ್ ಮುಖರ್ಜಿ. ಶ್ಯಾಮ್ ಪ್ರಸಾದ್ ಮುಖರ್ಜಿ ಇವ್ರು ಯಾರು ಅಂತಕ್ಕಂಥದ್ದು ಮುಂದೆ ನಾನು ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಶ್ಯಾಮ್ ಪ್ರಸಾದ್ ಮುಖರ್ಜಿ. ಅಟಲ್ ಬಿಹಾರಿ ವಾಜಪೇಯಿ, ಅಟಲ್ ಬಿಹಾರಿ ವಾಜಪೇಯಿ. ಓಕೆ, ಆ ನಂತರ ಮೆಚ್ಚುಗೆಯ ನಾಯಕರು, ಇವ್ರಿಗೆ ಮೆಚ್ಚಿದ ನಾಯಕರು ಯಾರಾಗಿದ್ರು ಅಂದ್ರೆ ಮಹಾತ್ಮ ಗಾಂಧಿಯವರಾಗಿದ್ದರು. ಅದಾದ ನಂತರ ಸ್ವಾಮಿ ವಿವೇಕಾನಂದರು ಇವರ ಮೆಚ್ಚಿನ ಅಥವಾ ನೆಚ್ಚಿನ ನಾಯಕರಾಗಿದ್ದರು ಅಂತಕ್ಕಂಥದ್ದು ನೋಡ್ಬೋದು. ನೆಚ್ಚಿನ ಪಾನೀಯ ಅಂದ್ರೆಗಿನ ಸ್ಟಾರ್ ಬಾಕ್ಸ್ ಕಾಫಿ ಅಂತಕ್ಕಂಥದ್ದು ಇವ್ರಿಗೆ ಇಷ್ಟ ಅಂತೆ. ಆ ನಂತರ ರಾಮ ರಥಯಾತ್ರೆ, ಇವರು 1990ರಲ್ಲಿ ಗುಜರಾತ್ನ ಸೋಮನಾಥದಿಂದ ಉತ್ತರ ಭಾರತದ ayodhya ಯವರೆಗೆ ರಥಯಾತ್ರೆ ಮಾಡ್ತಾರೆ, ರಾಮ ರಥಯಾತ್ರೆ ಅಂತಕ್ಕಂಥದ್ದು. ಇದು ರಾಮ ಮಂದಿರ ಮಾಡಬೇಕು ಅನ್ನೋ ಒಂದು ಆಗ 1990ರಲ್ಲಿ ಅಧ್ವಾನಿ ಹೊಂದಿದ್ರು. ಓಕೆನಾ? ಎಲ್ಲರಲ್ಲೂ ಕೂಡ ಇಲ್ಲಿ ಒಗ್ಗಟ್ಟು ತಂದ್ರು ಆಗ ayodhya ಯಲ್ಲಿ ನಾವು ರಾಮ ಮಂದಿರ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು. ಓಕೆನಾ? ಅಂತ ನೋಡಿ, ರಾಜಕೀಯ ಪಯಣ ಹೆಂಗೆ ಪ್ರಾರಂಭ ಆಯ್ತು ನೋಡಿದಾರೆ, ಇದು 1941ರಲ್ಲಿ ತಮ್ಮ 14ನೇ ವಯಸ್ಸಿನಲ್ಲಿ RSSನಲ್ಲಿ ಸೇರ್ತಾರೆ. ಚಿಕ್ಕ ವಯಸ್ಸಿನಲ್ಲಿ RSSನಲ್ಲಿ ಸೇರ್ತಾರೆ ಅಂತ ನೋಡಿ. ಆ ನಂತರ 1947ರಲ್ಲಿ ಕಾರ್ಯದರ್ಶಿ ಆಗ್ತಾರೆ RSS ಕರಾಚಿಯಲ್ಲಿ RSSನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾರೆ ಕರಾಚಿಯಲ್ಲಿ. ಆ ನಂತರ 1951ರಲ್ಲಿ ಅಡ್ವಾಣಿ ಮತ್ತು ಶ್ಯಾಮ್ ಪ್ರಸಾದ್ ಮುಖರ್ಜಿ ಸ್ಥಾಪಿಸಿದ ಓಕೆ, ಶ್ಯಾಮ್ ಪ್ರಸಾದ್ ಮುಖರ್ಜಿ ಸ್ಥಾಪಿಸಿದ ಭಾರತೀಯ ಜನತಾ ಸಂಘ ಸದಸ್ಯರಾದರು. ಭಾರತೀಯ ಜನತಾ ಸಂಘ ಅಂತ ಸ್ಥಾಪನೆ ಮಾಡಿ ಅದಕ್ಕೆ ಸದಸ್ಯರಾಗ್ತಾರೆ ಇವರು. ಓಕೆನಾ, ಸದಸ್ಯರಾದರು. ಆನಂತರ 1966ರಿಂದ 67ರ ನೋಡಿದರೆ ನಾಯಕರಾದರು. ಯಾವುದಕ್ಕೆ ನೋಡಿದ್ರೆ BJS ಅಂತ ಹೇಳಿ ಪಕ್ಷ ಸ್ಥಾಪನೆ ಮಾಡಿದ್ರಲ್ಲ, ಮೆಟ್ರೋಪಾಲಿಟನ್ ಕೌನ್ಸಿಲ್ಗೆ ನಾಯಕರಾಗಿರ್ತಕ್ಕಂಥದ್ದು. ಓಕೆ, ನಾಯಕ BJS ಅಂತಕ್ಕಂಥದ್ದು. 1967-70ರಲ್ಲಿ, 1967-70ರಲ್ಲಿ ಅಧ್ಯಕ್ಷರಾಗ್ತಾರೆ. ಮೆಟ್ರೋಪಾಲಿಟನ್ ಕೌನ್ಸಿಲ್ ದೆಹಲಿಯಲ್ಲಿ ಅಧ್ಯಕ್ಷರಾಗ್ತಾರೆ. ಯಾವುದಕ್ಕೆ ಅಂದ್ರೆ ಮೆಟ್ರೋಪಾಲಿಟನ್ ಕೌನ್ಸಿಲ್ಗೆ. 1970-72ರಲ್ಲಿ ಅಧ್ಯಕ್ಷರಾಗ್ತಾರೆ BJSಗೆ. BJS ಅಂದರೆ ಭಾರತೀಯ ಜನಸಂಘ ಅಂತಕ್ಕಂಥದ್ದು. ಓಕೆನಾ, ಜನಸಂಘ. 1970-76ರಲ್ಲಿ ನೋಡಿ, 70-70ರ ಮೊದಲ ಅವಧಿಯ ರಾಜ್ಯಸಭೆಗೆ ಆಯ್ಕೆಗೊಳ್ತಾರೆ. ಮೊದಲನೇ ಫಸ್ಟಾಗಿ 1970-76ರಲ್ಲಿ ರಾಜ್ಯಸಭೆಗೆ ಆಯ್ಕೆ ಆಗ್ತಾರೆ ಮೊದಲನೇದಾಗಿ. ಆದರೆ 73ರಿಂದ 77ರವರೆಗೆ ಅಧ್ಯಕ್ಷರಾಗ್ತಾರೆ BJS ಅದಕ್ಕೇನೆ. ಆದರೆ 1976-82ರವರೆಗೆ ಎರಡನೇ ಅವಧಿಗೆ ರಾಜ್ಯಸಭೆಗೆ ಆಯ್ಕೆಗೊಳ್ತಾರೆ, ಎರಡನೇ ಅವಧಿಗೆ. ಆನಂತರ 1977ರಲ್ಲಿ ಪ್ರಧಾನ ಕಾರ್ಯದರ್ಶಿ ಆಗ್ತಾರೆ. ಪ್ರಧಾನ ಕಾರ್ಯದರ್ಶಿ ಜನತಾ ಪಾರ್ಟಿಗೆ, BJS ಪಾರ್ಟಿಗೆ ಅಧ್ಯಕ್ಷರಾಗ್ತಾರೆ. ಆ ನಂತರ ಕಾರ್ಯದರ್ಶಿ ಆಗ್ತಾರೆ. 1977-79ರಲ್ಲಿ ಕೇಂದ್ರ ಸಂಪುಟ ಸಚಿವರಾಗ್ತಾರೆ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯಕ್ಕೆ. ಆ ನಂತರ 1980ರಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಕಾರ್ಯನಿರ್ವಹಿಸ್ತಾರೆ 1980ರಲ್ಲಿ. ಅದಾನಂತರ 1980-86ರಲ್ಲಿ ಪ್ರಧಾನ ಕಾರ್ಯದರ್ಶಿ ಆಗ್ತಾರೆ. ಯಾವ ಒಂದು ಇದನಿಗಿನ BJPಗೆ. ಈಗ ನೋಡಿ, BJPಯ ನಾಯಕರು ರಾಜ್ಯಸಭೆಗೆ ಆಯ್ಕೆ ಆಗ್ತಾರೆ. ಇಲ್ಲಿಂದ BJP ಅಂತಕ್ಕಂಥದ್ದು ಇವರಿಗೆ ಪ್ರಾರಂಭ ಆಗುತ್ತೆ. 1982ರಲ್ಲಿ ಮೂರನೇ ಅವಧಿ ರಾಜ್ಯಸಭೆಗೆ ಆಯ್ಕೆ ಆಗ್ತಾರೆ, ಮೂರನೇ ಅವಧಿಗೆ ಆಗ್ತಾರೆ. ಅದಾನಂತರ ನೋಡಿ, 1986-91ರಲ್ಲಿ ಅಧ್ಯಕ್ಷ BJP ಅಧ್ಯಕ್ಷರಾಗ್ತಾರೆ. 1988ರಲ್ಲಿ ನಾಲ್ಕನೇ ಅವಧಿಗೆ ರಾಜ್ಯಸಭೆಗೆ ಆಯ್ಕೆ ಆಗ್ತಾರೆ. ಆನಂತರ 1989ರಲ್ಲಿ ಒಂಬತ್ತನೇ ಲೋಕಸಭೆಗೆ ಆಯ್ಕೆ ಆಗ್ತಾರೆ, ಮೊದಲನೇದಾಗಿ ಆಯ್ಕೆ ಆಗ್ತಾರೆ 1989ರ ಲೋಕಸಭೆಗೆ. 1989-91ರಲ್ಲಿ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗ್ತಾರೆ, ವಿರೋಧ ಪಕ್ಷದ ನಾಯಕರಾಗ್ತಾರೆ. ಆನಂತರ 1991ರಲ್ಲಿ 10ನೇ ಲೋಕಸಭೆಯಲ್ಲಿ ಎರಡನೇ ಬಾರಿ ಆಯ್ಕೆ ಆಗ್ತಾರೆ. 10ನೇ ಲೋಕಸಭೆಗೆ ಎರಡನೇ ಬಾರಿಯ ಆಯ್ಕೆಗೊಳ್ತಾರೆ. 1991ರಲ್ಲಿ ಲೋಕಸಭೆಗೆ ಆಯ್ಕೆಗೊಳ್ತಾರೆ. ಆನಂತರ 1991-93ರಲ್ಲಿ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಆಯ್ಕೆಗೊಳ್ತಾರೆ, ವಿರೋಧ ಪಕ್ಷದ ನಾಯಕರಾಗಿ ಕಾರ್ಯನಿರ್ವಹಿಸ್ತಾರೆ, ವಿರೋಧ ಪಕ್ಷದ ನಾಯಕರಾಗಿ. 1993-98ರಲ್ಲಿ BJP ಅಧ್ಯಕ್ಷರಾಗ್ತಾರೆ. 1998ರಲ್ಲಿ 12ನೇ ಲೋಕಸಭೆಗೆ ಮೂರನೇ ಬಾರಿ ಆಯ್ಕೆಯಾಗ್ತಾರೆ. ಆನಂತರ 98-99ರಲ್ಲಿ 13ನೇ ಲೋಕಸಭೆಗೆ ನಾಲ್ಕನೇ ಬಾರಿ ಆಯ್ಕೆಯಾಗ್ತಾರೆ, ನಾಲ್ಕನೇ ಬಾರಿ ಆಯ್ಕೆಗೊಳ್ತಾರೆ ಲೋಕಸಭೆಗೆ, 13ನೇ ಲೋಕಸಭೆಯಲ್ಲಿ ನಾಲ್ಕನೇ ಬಾರಿ ಆಯ್ಕೆಗೊಳ್ತಾರೆ. ಆನಂತರ 1999 2004ರಲ್ಲಿ ಕೇಂದ್ರ ಸಂಪುಟ ಸಚಿವರಾದರು. ಗೃಹ ವ್ಯವಹಾರದ ಒಂದು ಕಾರ್ಯನಿರ್ವಹಿಸ್ತಾರೆ. ಕೇಂದ್ರ ಸಂಪುಟ ಸಚಿವರು, ಗೃಹ ವ್ಯವಹಾರ. 2002 2004ರಲ್ಲಿ ಭಾರತದ ಉಪಪ್ರಧಾನಿಯಾದರು. ನೋಡಿ, ಏಳನೇ ಉಪಪ್ರಧಾನಿ ಇವರು. ನಮ್ಮ ಭಾರತ ದೇಶದ ಏಳನೇ ಉಪಪ್ರಧಾನಿಯಾಗಿ ಕೆಲಸ ನಿರ್ವಹಿಸ್ತಾರೆ, ಕಾರ್ಯನಿರ್ವಹಿಸ್ತಾರೆ. ಆನಂತರ 2002ರಲ್ಲಿ ಕೇಂದ್ರ ಕ್ಯಾಬಿನೆಟ್ ಮಂತ್ರಿಯಾಗಿ ಕಲ್ಲಿದ್ದಲು ಮತ್ತು ಗಣಿ ಇದಕ್ಕೆ ಕೇಂದ್ರ ಕ್ಯಾಬಿನೆಟ್ ಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಅದಾದ ನಂತರ 2003 2004ರಲ್ಲಿ ಕೇಂದ್ರ ಸಂಪುಟ ಸಚಿವರಾದರು. ಕೇಂದ್ರ ಸಂಪುಟ ಸಚಿವರಾದರು. ಆನಂತರ ಸಿಬ್ಬಂದಿ, ಪಿಂಚಣಿ ಮತ್ತು ಸಾರ್ವಜನಿಕ ಕುಂದುಕೊರತೆ. 2003 2004ರಲ್ಲಿ ಕೇಂದ್ರ ಸಂಪುಟ ಸಚಿವರು, ಸಿಬ್ಬಂದಿ, ಪಿಂಚಣಿ ಮತ್ತು ಸಾರ್ವಜನಿಕ ಕುಂದುಕೊರತೆ ಇದಕ್ಕೆ ಕೇಂದ್ರ ಸಂಪುಟ ಸಚಿವರಾಗಿ ಕೆಲಸ ನಿರ್ವಹಿಸ್ತಾರೆ. ಅದಾದ ನಂತರ 2004ರಲ್ಲಿ 14ನೇ ಲೋಕಸಭೆಗೆ ಐದನೇ ಬಾರಿ ಆಯ್ಕೆಗೊಳ್ತಾರೆ. ಐದನೇ ಬಾರಿ ಆಯ್ಕೆಗೊಳ್ತಾರೆ. 2009ರಲ್ಲಿ 15ನೇ ಲೋಕಸಭೆಗೆ ಆರನೇ ಬಾರಿ ಆಯ್ಕೆಗೊಳ್ತಾರೆ. ಆರನೇ ಬಾರಿ ಆಯ್ಕೆಗೊಳ್ತಾರೆ. ಆನಂತರ 2009ರಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಕೂಡ, ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಕಾರ್ಯನಿರ್ವಹಿಸ್ತಾರೆ. ವಿರೋಧ ಪಕ್ಷದ ನಾಯಕರಾಗಿ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಕಾರ್ಯನಿರ್ವಹಿಸ್ತಾರೆ. ಆನಂತರ 2014ರಲ್ಲಿ 16ನೇ ಲೋಕಸಭೆಗೆ ಏಳನೇ ಬಾರಿ ಆಯ್ಕೆಗೊಳ್ತಾರೆ. 16ನೇ ಲೋಕಸಭೆಗೆ ಏಳನೇ ಬಾರಿ ಆಯ್ಕೆಗೊಳ್ತಾರೆ. ಆನಂತರ 14 ಆಗಸ್ಟ್ 2014ರಲ್ಲಿ ಸದಸ್ಯರು ಸಾರ್ವಜನಿಕ ಉದ್ಯಮಗಳ ಸಮಿತಿಗೆ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾರೆ. ಸಾರ್ವಜನಿಕ ಉದ್ಯಮಗಳ ಸಮಿತಿಗೆ, ಓಕೆನಾ, ಉದ್ಯಮಗಳ ಸಮಿತಿಗೆ. ಆನಂತರ 15 ಸೆಪ್ಟೆಂಬರ್ 2014ರಲ್ಲಿ ಸದಸ್ಯರು ಮಾಹಿತಿ ತಂತ್ರಜ್ಞಾನ ಸ್ಥಾಯಿ ಸಮಿತಿ, ಮಾಹಿತಿ ತಂತ್ರಜ್ಞಾನ ಸ್ಥಾಯಿ ಸಮಿತಿಯ ಸದಸ್ಯರಾಗಿ ಕೂಡ ಇವರು ಕಾರ್ಯನಿರ್ವಹಿಸ್ತಾರೆ 15 ಸೆಪ್ಟೆಂಬರ್ 2014ರಿಂದ. ಓಕೆನಾ, ಸ್ಥಾಯಿ ಸಮಿತಿ. 8 ಅಕ್ಟೋಬರ್ 2014ರಲ್ಲಿ ಸದಸ್ಯರು ಯಾವ್ದು ನೋಡಿದಲ್ಲಿ ಪಾರಂಪರಿಕ ಗುಣಲಕ್ಷಣಗಳ ನಿರ್ವಹಣೆ, ಪಾರಂಪರಿಕ ಗುಣಲಕ್ಷಣಗಳ ನಿರ್ವಹಣೆ ಮತ್ತು ಸಂಸತ್ ಭವನದ ಸಂಕೀರ್ಣದ ಅಭಿವೃದ್ಧಿಯ ಜಂಟಿ ಸಂಸದೀಯ ಸಮಿತಿಗೆ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾರೆ. ಮತ್ತು ನೋಡಿ, ಪಾರಂಪರಿಕ ಗುಣಲಕ್ಷಣಗಳ ನಿರ್ವಹಣೆ ಮತ್ತು ಸಂಸತ್ ಭವನದ ಸಂಕೀರ್ಣ ಅಭಿವೃದ್ಧಿಯ ಜಂಟಿ ಸಂಸದೀಯ ಸಮಿತಿಗೆ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾರೆ. ಇಲ್ಲಿ ನೋಡಿದರೆ ಪ್ರಶಸ್ತಿ ಮತ್ತು ಮನ್ನಣೆ ನೋಡಿದರೆ ಇಲ್ಲಿ 2015ರಲ್ಲಿ ಪದ್ಮವಿಭೂಷಣ ಬರೀತದೆ. 2024ರಲ್ಲಿ ಭಾರತ ರತ್ನ ಕೊಟ್ಟು ಗೌರವಿಸಲಾಗಿದೆ. ಆನಂತರ 1999ರಲ್ಲಿ ಭಾರತೀಯ ಸಂಸದೀಯ ಗುಂಪು ಸಂಸದೀಯ ಗುಂಪು 1999ರಲ್ಲಿ ಅತ್ಯುತ್ತಮ ಸಂಸದೀಯ ಪ್ರಶಸ್ತಿ ನೀಡಲಾಯಿತು ಇವರಿಗೆ. ಓಕೆನಾ? ಅತ್ಯುತ್ತಮ ಸಂಸದೀಯ ಪ್ರಶಸ್ತಿ ನೀಡಲಾಯಿತು. ಇವ್ರಿಗೆ ಒಟ್ಟು ವಯಸ್ಸು ನೋಡಿದ್ರೆ ಈಗ 96 ವರ್ಷ. ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಿತ್ತಾ? ಕಾನ್ಸ್ಲಿ ಕೌಂಟ್ ಮಾಡಿ, ಎಲ್ಲರೂ ಓದಿ ತಿಳ್ಕೊತಾರೆ, ನಾನು ಓದಿ ತಿಳ್ಕೊಳ್ತೇನೆ ಅಂತ ಹೇಳ್ತಾ, ನಿಮಗಿನ್ನೂ ಯಾರ ಬಗ್ಗೆ ಸಂಕ್ಷಿಪ್ತ ವಿವರಣೆ ಬೇಕಿತ್ತು ಕಾನ್ಸ್ಲಿ ಕೌಂಟ್ ಮಾಡಿ, ಆ ಒಂದು ಸಂಕ್ಷಿಪ್ತ ವಿವರಣೆ ಇಲ್ಲ ನಾನು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಷಯದಿಂದ ಭೇಟಿ ಆಗ್ತೇನೆ. Thank you, thank for watching, bye.